ಸಮಸ್ಯೆ ಸಮಸ್ಯೆ, ಎಲ್ಲಿ ನೋಡಿದ್ರಲ್ಲಿ ಸಮಸ್ಯೆ. ಯಾಕಂದರೆ ಈ ಜಾತಿ ಗಣತಿಯನ್ನು ಅವಸರ ಅವಸರವಾಗಿ ರಾಜ್ಯ ಸರ್ಕಾರ ಮಾಡಲಿಕ್ಕೆ ಹೊರಡ್ತಲ್ಲ. ಈಗ ನೋಡಿ, ಸಮಸ್ಯೆಗಳ ಮೇಲೆ ಸಮಸ್ಯೆಗಳು, ಆರಂಭದಲ್ಲೇ ವಿಘ್ನ. ಒಂದು ಕಡೆ ಸರ್ವರ್ ಸಮಸ್ಯೆ, ಇನ್ನೊಂದು ಕಡೆಗೆ ಸರ್ವವೂ ಸಮಸ್ಯೆ. ಸಮಸ್ಯೆಗಳಿಂದಾಗಿ ಸಮೀಕ್ಷಾ ಸಿಬ್ಬಂದಿ ಪರದಾಡ್ತಾ ಇದ್ದಾರೆ. ಬಳ್ಳಾರಿ, ಮಡಿಕೇರಿ, ಎಲ್ಲಿ ನೋಡಿದ್ರಲ್ಲಿ ಸಮಸ್ಯೆಗಳು. ಇನ್ನು ಕೆಲ ಜಿಲ್ಲೆಗಳಲ್ಲಿ ಮಧ್ಯಾಹ್ನದ ತನಕ ಶುರುವಾಗಿರಲಿಲ್ಲ. ಒಂದು ಕಡೆಗೆ ಸರ್ವರ್ ಸಮಸ್ಯೆ, ಇನ್ನೊಂದು ಕಡೆಗೆ ಆ್ಯಪ್ ಸಮಸ್ಯೆ. ಶಿವಮೊಗ್ಗದಲ್ಲೂ ಕೂಡ ಆಗಿದ್ದು ಅದನ್ನೇ, ಅಲ್ಲೂ ಕೂಡ ತಡವಾಯಿತು. ಇದು ಮೊಬೈಲ್ ಆ್ಯಪ್ ಕೈ ಕೊಡ್ತು, ಸರ್ವರ್ಗಳ ಸಮಸ್ಯೆ ಅದು. ಪರೀಕ್ಷಾ ಸಿಬ್ಬಂದಿ, ಸಮೀಕ್ಷಾ ಸಿಬ್ಬಂದಿ ಲೆಕ್ಕದಲ್ಲಿ ಪರೀಕ್ಷೆ ಎದುರಿಸಬೇಕಾಯಿತು. ಬಳ್ಳಾರಿಯಲ್ಲಿ, ಮಡಿಕೇರಿಯಲ್ಲಿ, ಶಿವಮೊಗ್ಗದಲ್ಲಿ ಹಲವಾರು ತೊಂದರೆಗಳು. ಕೆಲವೊಂದು ಕಡೆಗಂತೂ ಮಧ್ಯಾಹ್ನದ ನಂತರ ಶುರುವಾಗಿದ್ದು. ಇದು ನೋಡಿ ಸಮೀಕ್ಷೆಯ ಕಥೆ. ಅಂದರೆ ಏನಾದರೂ ಒಂದು ಪ್ರಿಪರೇಷನ್ ಇರಬೇಕು ಏನಾದರೂ ಮಾಡುವಂಥ ಸಂದರ್ಭದಲ್ಲಿ. ಸಮೀಕ್ಷೆ ಸಾಮಾನ್ಯ ಸಂಗತಿ ಅಲ್ಲ ಇದು. ಜಾತಿ ಗಣತಿ ಈ ಸಾಮಾನ್ಯ ಸಂಗತಿನ ಅಷ್ಟು ಸುಲಭನ ಮಾಡೋದು ಇಲ್ಲ. ಇದಕ್ಕೆ ಒಂದಷ್ಟು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳಾಗಬೇಕು, ಪ್ರಿಪ್ರೇಷನ್ಸ್ಗಳಾಗಬೇಕು, ಸಿಬ್ಬಂದಿಯನ್ನು ಅದಕ್ಕೋಸ್ಕರ ಏನು ಅಂದರೆ ರೆಡಿ ಮಾಡಬೇಕು, ಅವ್ರಿಗೆ ಮೊದಲೇ ಟ್ರೈನಿಂಗ್ ಕೊಟ್ಟಿರಬೇಕು. ಒಂದು ಸರಿ ಇದು ಶುರುವಾಯಿತು ಅಂತಂದರೆ ನಾನ್ ಸ್ಟಾಪ್ ಹೋಗಬೇಕು, ನಾನ್ ಸ್ಟಾಪ್. ಆದರೆ ಆಗಿದ್ದೇನು? ಮಧ್ಯಾಹ್ನದ ತನಕ ಕೆಲವೊಂದು ಕಡೆಗೆ ಶುರುನೇ ಆಗಿರಲಿಲ್ಲ. ಇಷ್ಟೊಂದು ಸಮಸ್ಯೆಗಳು. ಒಂದು ಕಡೆಗೆ ಸರ್ವರ್ ಸಮಸ್ಯೆ, ಇನ್ನೊಂದು ಕಡೆಗೆ ಮೊಬೈಲ್ ಸಮಸ್ಯೆ, ಒಂದಾ ಎರಡಾ. ಇನ್ನು ಕೋರ್ಟ್ನಲ್ಲೂ ಕೂಡ ನಡೀತಾ ಇದೆ. ಜಾತಿ ಗಣತಿ ಪ್ರಶ್ನೆ ಮಾಡಿದಂಥ PIL ಇವತ್ತು ವಿಚಾರಣೆಗೆ ಬರುತ್ತೆ. ಇದರ ಹಿಂದೆ ರಾಜಕೀಯ ಉದ್ದೇಶ ಇದೆ ಅನ್ನುವಂಥದ್ದು ಇವರ ಆರೋಪ. ಅರ್ಜಿದಾರರ ಪರ ವಕೀಲರು ಇದೇ ಪಾಯಿಂಟನ್ನು ಇಟ್ಕೊಂಡ್ರು, ಇದು ಜಾತಿ ಗಣತಿ ಅಲ್ಲ, ಕೇವಲ ಸರ್ವೆ ಅಂತ ಸರ್ಕಾರ ಹೇಳ್ತಾ ಇದೆ. ಆದರೆ ಇದರ ಹಿಂದಿರುವಂಥದ್ದೇನು? ಹೀಗಾಗಿ ಕೋರ್ಟ್ ಏನು ಹೇಳುತ್ತೆ ನೋಡಬೇಕು. ಜಾತಿ ಗಣತಿ ಮುಂದುವರಿಸಬೇಕಾ ಬೇಡವಾ? ಪ್ರಶ್ನೆ ಒಂದನೇ, ಅವಸರ ಅವಸರವಾಗಿ ಮಾಡುವಂಥದ್ದು ಯಾಕೆ? ಇದರ ಹಿಂದೆ ರಾಜಕೀಯ ಉದ್ದೇಶ ಇದೆ. ಜನರ ಸ್ಥಿತಿಗತಿ ಪರಿಶೀಲನೆ ಮಾಡುವಂಥದ್ದೇನು ಹಿಂದುಳಿದ ವರ್ಗಗಳ ಆಯೋಗದ ಕೆಲಸನ ಅದು? ಇನ್ನು ಈ ಹೊಸ ಜಾತಿಗಳನ್ನು ಸೃಷ್ಟಿ ಮಾಡುವಂಥದ್ದನ್ನು, ಆ ಅಧಿಕಾರವನ್ನು ಸರ್ಕಾರಕ್ಕೆ ಕೊಟ್ಟಂಥವ್ರು ಯಾರು? Vokkaliga Christian, Brahmana Christian, Lingayat Christian, Nayaka Kuruba Christian, ಯಾರು ಇದನ್ನೆಲ್ಲ ಮಾಡಿದವರು? ಜಾತಿ ಗಣತಿಗಿಂತ ಈ ಸರ್ವೆ ಯಾವ ರೀತಿಯಲ್ಲೂ ಕಡಿಮೆ ಇಲ್ಲ. ಮೇಲ್ನೋಟಕ್ಕೆ ಹೇಳ್ತಾರೆ, ಇಲ್ಲ ಇದು ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗತಿಗಳ ಸರ್ವೆ ಇದು ಅಂತ. ಅಲ್ಲ, ಜಾತಿ ಗಣತಿ ಯಾರಾದರೂ ಮಾಡಬೇಕು ಅಂದರೆ ಕೇಂದ್ರ ಮಾಡಬೇಕು, ರಾಜ್ಯಗಳು ಮಾಡೋಂಗಿಲ್ಲ.
ಜಾತಿ ಗಣತಿ ಅಂಕಿಅಂಶಗಳನ್ನು ಆಧಾರ್ ಲಿಂಕ್ ಮಾಡ್ತಾ ಇದ್ದಾರೆ, ಜಿಯೋ ಟ್ಯಾಗಿಂಗ್ ಮಾಡಿ ಆಧಾರ್ ಲಿಂಕ್ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಈ ಕ್ರಮನೇ ಕಾನೂನು ಬಾಹಿರ. ಇನ್ನು ರಾಜ್ಯ ಸರ್ಕಾರದ ಪರವಾಗಿರುವಂಥ ವಕೀಲರು ವಾದ ಮಾಡಿದರೆ, ಸರ್ವೆ ಮುಖಾಂತರ ಅಂಕಿಅಂಶವನ್ನು ನಾವು ಸಂಗ್ರಹಿಸ್ತೀವಿ, ವೈಜ್ಞಾನಿಕವಾಗಿ ನಾವು ಮಾಡ್ತಾ ಇದ್ದೀವಿ, ಸೈಂಟಿಫಿಕ್ ಆಗಿ ಎಲ್ಲವನ್ನೂ ಕೂಡ ನಾವು ಫಾಲೋ ಮಾಡ್ತಾ ಇದ್ದೀವಿ. ಅಂಕಿಅಂಶ ಸಂಗ್ರಹ ಮಾಡಲಿಕ್ಕೆ ಆ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ. ಇದೇನು ಹೊಸದೇನು ಅಲ್ಲ, ಇದು 2014ರಲ್ಲಿ ಏನಾಗಿದೆಯಲ್ಲ ಅದನ್ನು ನಾವು ಅಪ್ಡೇಟ್ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ರಾಜ್ಯ ಸರ್ಕಾರದ ಪರವಾಗಿರುವಂಥ ವಕೀಲರ ವಾದ. 420 ಕೋಟಿ ರೂಪಾಯಿ ಶಿಕ್ಷಕರು, ಆಶಾ ಕಾರ್ಯಕರ್ತೆಯರು ಇವರೆಲ್ಲರನ್ನ ಇಟ್ಕೊಂಡು ಮಾಡ್ತಿರುವಂಥ ಸರ್ವೆ. ಬನ್ನಿ, ನಮ್ಮ ಹಿರಿಯ ಪ್ರತಿನಿಧಿ ರಮೇಶ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಬಹಳ ಗಮನಿಸಬೇಕಾದಂಥ ಸಂಗತಿ ಏನು ಅಂತಂದರೆ, ಈ ಜಾತಿ ಸಮೀಕ್ಷೆಯನ್ನು ಯಾರು ಮಾಡಬೇಕು ನೋಡಿ. ಇದನ್ನು ವಿರೋಧಿಸುವಂಥವ್ರು ಏನು PIL ಹೋಗಿದಾರಲ್ಲ, ಅವರ ವಾದವೂ ಕೂಡ ಅದರಲ್ಲೂ ಕೂಡ ಒಂದು ಅರ್ಥ ಇದೆ. ಇವರಿಗೆ ಈ ಅಧಿಕಾರ ಕೊಟ್ಟಿರುವಂಥವ್ರು ಯಾರು? ಮಾಡೋದಿದ್ರೆ ಕೇಂದ್ರ ಮಾಡಬೇಕು. ನೀವು ಈ ಆಧಾರ್ ಲಿಂಕ್ ಮಾಡ್ತಿರಲ್ಲ, ಆಧಾರ್ ಲಿಂಕ್ ಮಾಡುವಂಥದ್ದೇ ತಪ್ಪು ಅನ್ನುವಂಥದ್ದು ಇವರ ವಾದ. ಆದರೆ ಇದನ್ನು ರಾಜ್ಯ ಸರ್ಕಾರದ ಪರವಾಗಿರುವಂಥ ವಕೀಲರು ಸಮರ್ಥಿಸ್ಕೋತಾರೆ, ಇಲ್ಲ ಇದನ್ನೆಲ್ಲವನ್ನೂ ಕೂಡ ವೈಜ್ಞಾನಿಕವಾಗಿ ಮಾಡ್ತಾ ಇದ್ದೀವಿ, ರಾಜ್ಯ ಸರ್ಕಾರಕ್ಕೂ ಕೂಡ ಇದನ್ನು ಮಾಡುವಂಥ ಹಕ್ಕಿದೆ. 14ರಲ್ಲಿ ಆಗಿರುವಂಥದ್ದು ಅಪ್ಡೇಟ್ ಆಗ್ತಾ ಇದೆ ಬಿಟ್ಟರೆ ಇಲ್ಲೇನೂ ಕೂಡ ಆಗ್ತಾ ಇಲ್ಲ, ನಾವು ಬಹಳ ಸೈಂಟಿಫಿಕ್ ಆಗಿ ಮಾಡ್ತಾ ಇದ್ದೀವಿ ಅನ್ನುವಂಥ ವಾದ ಅವ್ರದ್ದು. ಏನಾಗುತ್ತೆ ಇವತ್ತು ಅಂತ ವೆರಿ ಇಂಪಾರ್ಟೆಂಟ್ಲಿ ರಮೇಶ್.
ರಂಗನಾಥ್, ಇವತ್ತು ಬಹಳ ಪ್ರಮುಖವಾದಂಥ ನಿರ್ಧಾರವನ್ನು ಹೈಕೋರ್ಟ್ ಕೈಗೊಳ್ಳೋ ಸಾಧ್ಯತೆ ಇದೆ. ಯಾಕೆ ಅಂತಂದರೆ ನಿನ್ನೆ ವಿಚಾರಣೆ ಆರಂಭದಲ್ಲಿ ಹೈಕೋರ್ಟ್ ಯಾವುದೇ ಮಧ್ಯಂತರ ತಡೆ ಅವಶ್ಯಕತೆ ಈಗ ಅನಿಸ್ತಾ ಇಲ್ಲ ಅಂತ ಹೇಳಿದ್ರು. ಆದರೆ ವಾದ ಮಂಡನೆ ನಂತರ ಕೋರ್ಟ್ ಕೂಡ ಕನ್ವಿನ್ಸ್ ಆದಂತೆ ಕಂಡುಬಂತು. ಹೀಗಾಗಿ ಇವತ್ತಿನ ವಿಚಾರಣೆಗೆ ನಿಗದಿ ಮಾಡಿದೆ. ಅಂದರೆ ಮಧ್ಯಂತರ ತಡೆಯಾಜ್ಞೆ ಕೊಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ. ಯಾಕೆ ಅಂದರೆ ನಿನ್ನೆ ವಿಚಾರಣೆ ಸಂದರ್ಭದಲ್ಲಿ ಸರ್ಕಾರದ ಪರ ವಕೀಲರನ್ನ ಕೋರ್ಟ್ ಪ್ರಶ್ನೆ ಮಾಡ್ತು, ಏನಂದರೆ ನೀವು ಈ ಸಮೀಕ್ಷೆಯನ್ನು, ಈ ಸರ್ವೆ ಏನು ಮಾಡ್ತಾ ಇದ್ರೆ ಇದನ್ನು ಮುಂದೂಡೋದಕ್ಕೆ ಸಾಧ್ಯನಾ ಅಂತೇಳಿ. ಆದರೆ ಇದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ರಜೆ ಇರೋದ್ರಿಂದ ಶಿಕ್ಷಕರು ಮತ್ತು ಆಶಾ ಕಾರ್ಯಕರ್ತರಿಗೆ ನಾವು ಟ್ರೈನ್ ಮಾಡಿರೋದ್ರಿಂದ ನಾವು ಸರ್ವೆಯನ್ನು ಶುರು ಮಾಡಿದ್ದೀವಿ ಆಲ್ರೆಡಿ. ಹೀಗಾಗಿ ಇದನ್ನು ಕಂಟಿನ್ಯೂ ಮಾಡ್ತೀವಿ ಅಂತೇಳಿ ರಾಜ್ಯ ಸರ್ಕಾರದ ಪರ ವಕೀಲರು ಹೇಳಿದ್ರು. ಆದರೆ ಇಲ್ಲಿ ಹಲವು ಕಾನೂನಿನ ಪ್ರಶ್ನೆ ಅಡಗಿದೆ. ಒಂದು, ಈ ಸೆನ್ಸಸ್ ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಅಧಿಕಾರ ವ್ಯಾಪ್ತಿಯ ವಿಷಯ. ಆದರೆ ಇಲ್ಲಿ ರಾಜ್ಯ ಸರ್ಕಾರ ಹೇಳ್ತಿರೋದು ನಾವು ಸೆನ್ಸಸ್ ಮಾಡ್ತಾ ಇಲ್ಲ, ಸರ್ವೆ ಮಾಡ್ತಾ ಇರೋದು ಅಂತೇಳಿ. ಆದರೆ ಸೆನ್ಸಸ್ಗೆ ಅಳವಡಿಸ್ಕೊಳ್ಳುವಂಥ ಎಲ್ಲ ಕ್ರಮಗಳನ್ನು ರಾಜ್ಯ ಸರ್ಕಾರ ಕೂಡ ಅಳವಡಿಸ್ಕೊಳ್ತಾ ಇದೆ. ಇದು ಕಾನೂನು ಬಾಹಿರ ಅನ್ನುವಂಥದ್ದು ಅರ್ಜಿದಾರರ ವಾದ. ಅದೇ ರೀತಿ ಏನು ಜಿಯೋ ಟ್ಯಾಗಿಂಗ್ ಮುಖಾಂತರ ಆಧಾರ್ಗೆ ಲಿಂಕ್ ಮಾಡ್ತಾ ಇದ್ದಾರೆ, ಇದು ಕೂಡ ಪ್ರೈವೇಸಿಯ ಉಲ್ಲಂಘನೆ. ಯಾಕಂದರೆ ಸುಪ್ರೀಂ ಕೋರ್ಟ್ನ ತೀರ್ಪೇನಿದೆ ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಅದರ ಸ್ಪಷ್ಟ ಉಲ್ಲಂಘನೆ ಅಂತೇಳಿ ವಾದ ಮಾಡ್ತಾ ಇದ್ದಾರೆ ಅರ್ಜಿದಾರರು. ಜೊತೆಗೆ ಈ ಹಿಂದೆ ಏನು ಸರ್ವೆ ಮಾಡಿದ್ರು ಆ ಸರ್ವೆಯನ್ನು ಎಸೆದು ಈಗ ಹೊಸದಾಗಿ ಸರ್ವೆ ಮಾಡ್ತಿರೋದು ಸರಿ ಇಲ್ಲ. ಹೀಗಾಗಿ ಹಳೆ ಸರ್ವೆಗೇನೆ ಇವರು ಒಂದು ಮುಕ್ತಿ ಕೊಡೋಕ್ಕಾಗಿಲ್ಲ. ಈಗ ಹೊಸ ಸರ್ವೆ ಮೂಲಕ 420 ಕೋಟಿ ವೇಸ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ ಇವರು ವಾದ. ಇದಕ್ಕೂ ಕೂಡ ಇವರು ರಾಜ್ಯ ಸರ್ಕಾರ ಆಕ್ಷೇಪಣೆ ಎತ್ತಿದೆ. ಹೀಗಾಗಿ ಈಗ ಹೈಕೋರ್ಟು ನಿಮ್ಮ ವಾದ ಏನಿದೆ ಅದನ್ನ ಜಿಸ್ಟನ್ನು ಹೈಕೋರ್ಟ್ಗೆ ಸಲ್ಲಿಸಿ ಮತ್ತೆ 1 ಅವರ್ ಟೈಮ್ ಕೊಡ್ತೀನಿ ಇವತ್ತು, ನಿಮ್ಮ ವಾದವನ್ನು ಮಂಡಿಸಿ ಆಗ ಇದ್ರ ಬಗ್ಗೆ ತೀರ್ಮಾನ ಮಾಡೋಣ. ಯಾಕೆಂದರೆ ಒಂದು ಸಲ ಏನು ಸರ್ವೆ ಆಗೋದ್ರೆ ಆಗ ಮತ್ತೆ ಅದನ್ನು ಅಂಡು ಮಾಡೋಕ್ಕಾಗಲ್ಲ. ಯಾಕಂದರೆ ಎಲ್ಲ ಅಂಕಿಅಂಶಗಳನ್ನ ಕಲೆಕ್ಟ್ ಮಾಡಿ ಆಧಾರ್ ಡೀಟೇಲ್ಸನ್ನು ಕಲೆಕ್ಟ್ ಮಾಡಿದ್ಮೇಲೆ ಅದು ಸರಿಯೇ ಇಲ್ಲ ಅಂತಂದರೆ ಅದನ್ನು ವಾಪಸ್ ಕೊಡೋದಕ್ಕಾಗಲ್ಲ, ಅದನ್ನು ಅಂಡು ಮಾಡೋಕ್ಕಾಗಲ್ಲ. ಹೀಗಾಗಿನೇ ಇದು ಮಧ್ಯಂತರ ತಡೆ ಕೊಡಬೇಕಾ ಬೇಡ ಅನ್ನೋದ್ರ ಬಗ್ಗೆ ಡಿಸೈಡ್ ಮಾಡಬೇಕಾಗಿದೆ ಅಂತೇಳಿ ಹೈಕೋರ್ಟ್ ಅಭಿಪ್ರಾಯ ಪಟ್ಟಿದೆ. ಹೀಗಾಗಿನೇ ಇವತ್ತು ಬಹಳ ಮಹತ್ವದ ದಿನ. ಹೀಗಾಗಿ ಜಾತಿ ಸರ್ವೆ ನಡೆಯುತ್ತಾ ಇಲ್ವಾ ಅನ್ನೋದು ಇವತ್ತು ಹೈಕೋರ್ಟ್ ತೀರ್ಮಾನ ಮಾಡುತ್ತೆ. ರಂಗನಾಥ್,
ಅಲ್ಲಲ್ಲ, ಇಲ್ಲಿ ವೆರಿ ಇಂಪಾರ್ಟೆಂಟ್ಲಿ ರಮೇಶ್, ಯಾವ ಪಾಯಿಂಟ್ ತಾವು ಹೇಳಿದ್ರಿ ಹಲವಾರು ಪಾಯಿಂಟ್ಗಳನ್ನು ಅವಸರ ಅವಸರವಾಗಿ ಮಾಡುವಂಥದ್ದು ಹೇಗೆ ಅನ್ನುವಂಥದ್ದು ಏನಾದರೂ ಹೈಲೈಟ್ ಆಗ್ಬೋದು? ಈ ರೀತಿ ತೊಂದರೆಗಳನ್ನು ಇಟ್ಕೊಂಡು ಮಾಡಲೇಬೇಕು ಅನ್ನುವಂಥದ್ದು ಏನಾದರೂ ಇದೆಯಾ? ಅದಕ್ಕೇನಾದರೂ ಏನು ಅಂದರೆ ಯಾರ್ದಾದ್ರೂ ಏನಾದರೂ ಆರ್ಡರ್ ಇದೆಯಾ, ಅಥವಾ ಏನಾದರೂ ಕೋರ್ಟ್ ಗಿಟ್ ಏನಾದರೂ ಹೇಳಿದೆಯಾ ಇಷ್ಟರ ಅವಧಿ ಒಳಗಡೆ ನೀವು ಕೊಟ್ಟು ಬಿಡಬೇಕು ಅಂತ ಹೇಳಿ ಅಂತ? ಯಾಕೆ ಇಷ್ಟೊಂದು ಅವಸರ ಅವಸರವಾಗಿ ಹರಿಬರಿ ಮಾಡಬೇಕು? ನಂಬರ್ 1. ಜೊತೆಗೇನು ಅಂತಂದರೆ ನಿನ್ನೆ ನೋಡ್ತಾ ಇದ್ದೀವಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು, ಒಂದು ಕಡೆಗೆ ಸರ್ವರ್ ಕೈ ಕೊಡ್ತಾ ಇದೆ, ಇನ್ನೊಂದು ಕಡೆಗೆ ಏನು ಅಂತಂದರೆ ಮಧ್ಯಾಹ್ನದ ಮೇಲೆ ಶುರುವಾಗ್ತಾ ಇದೆ. ಅಂದರೆ ಇಷ್ಟೊಂದು ಅವಸರ ಅವಸರವಾಗಿ ಮಾಡುವಂಥದ್ದು ಇದು ಹೈಲೈಟ್ ಆಗುತ್ತಾ? ಅಥವಾ ಈಗೇನು ವಕೀಲರು ಏನು ಪಾಯಿಂಟ್ಗಳನ್ನ ಇಟ್ಟಿದ್ದಾರಲ್ಲ, ನೀವು ಈ ಆಧಾರ್ಗೆ ಲಿಂಕ್ ಮಾಡುವಂಥದ್ದು ಇದೆಯಲ್ಲ ಅದೇ ಒಂದು ಇಲ್ಲೀಗಲ್ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರಲ್ಲ, ಅದು ಹೈಲೈಟ್ ಆಗುತ್ತಾ? ಏನು ಕತೆ ಇದು?
ಖಂಡಿತ ಈಗ ಕಾನೂನಿನ ಪ್ರಶ್ನೆಗಳನ್ನು ಎತ್ತಿದ್ದಾರೆ ಅರ್ಜಿದಾರರು, ಅದು ಬಹಳ ಪ್ರಮುಖ ಆಗುತ್ತೆ. ಯಾಕೆ ಅಂತಂದರೆ ಈ ಕೇಸ್ನಲ್ಲಿ ಈಗ ತರಾತುರಿನಲ್ಲಿ ಮಾಡ್ತಿಲ್ಲ ಅಂತ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಆದರೆ ಹೈಕೋರ್ಟ್ ಹೇಳ್ತಾ ಇರೋದು ನೀವು ಮುಂದೂಡಿ ಸ್ವಲ್ಪ ದಿನ ಅಂತೇಳಿ ಕೇಳಿದಾಗ ರಾಜ್ಯ ಸರ್ಕಾರ ಆಗೋದಿಲ್ಲ. ಯಾಕಂದರೆ ದಸರಾ ವೆಕೇಶನ್ ಇರೋದ್ರಿಂದ, ಈ ಸಂದರ್ಭದಲ್ಲಿ ಶಿಕ್ಷಕರು ಫ್ರೀ ಇರೋದ್ರಿಂದ, ಆಶಾ ಕಾರ್ಯಕರ್ತರು ಸಿಗೋದ್ರಿಂದ ಈಗಲೇ ನಾವು ಸರ್ವೆ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಆದರೆ ಹಲವು ಕಾನೂನಿನ ಪ್ರಶ್ನೆಗಳು ಅಡಗಿದೆ. ಅಂದರೆ ಈಗ ಆಧಾರ್ ಡೀಟೇಲ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ, ಜೊತೆಗೆ ಏನು ಜಿಯೋ ಟ್ಯಾಗಿಂಗ್ ಮಾಡ್ತಾ ಇದ್ದಾರೆ, ಮತ್ತು ಅವರ ಜಾತಿಯ ಡೀಟೇಲ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಖಾಸಗಿತನದ ವಿಷಯ ಆಗಿರೋದ್ರಿಂದ ಆಧಾರ್ ಕಾರ್ಡ್ಗೆ ಇದನ್ನೆಲ್ಲನೂ ಟ್ಯಾಗ್ ಮಾಡೋದಕ್ಕೆ ಬರುತ್ತಾ, ಜೊತೆಗೆ ಜಿಯೋ ಟ್ಯಾಗಿಂಗ್ ಕೂಡ ಮಾಡೋದ್ರಿಂದ ಅದು ಪ್ರೈವಸಿಗೆ ಧಕ್ಕೆ ಆಗುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಹೀಗಾಗಿ ಒಂದು ಸಲ ಏನಾದರೂ ಇದೆಲ್ಲ ಅಂಕಿಅಂಶಗಳನ್ನ ಸಂಗ್ರಹ ಮಾಡಿದ್ರೆ ಕೊನೆಗೆ ಕೋರ್ಟು ಇದು ತಪ್ಪು ಅಂತ ಹೇಳಿದ್ರೆ ಆಗ ಈ ಅಂಕಿಅಂಶಗಳೆಲ್ಲನೂ ಅಂಡು ಮಾಡೋಕ್ಕಾಗಲ್ಲ, ಅಂದರೆ ಅಂಕಿಅಂಶಗಳನ್ನ ವಾಪಸ್ ಕೊಡೋಕ್ಕಾಗಲ್ಲ. ಜೊತೆಗೆ ಸರ್ಕಾರ ಜೊತೆ ಆಲ್ರೆಡಿ ಇರುತ್ತೆ ಅಂಕಿಅಂಶ, ಒಂದ್ಸಲ ಜನರ ಹಕ್ಕು ಉಲ್ಲಂಘನೆ ಆದರೆ ಅದನ್ನು ಸರಿಪಡಿಸೋಕ್ಕಾಗಲ್ಲ ಅನ್ನುವಂಥ ಬಹಳ ಪ್ರಮುಖವಾದಂಥ ಪ್ರಶ್ನೆಯನ್ನು ಹೈಕೋರ್ಟ್ ಎತ್ತಿದೆ. ಹೀಗಾಗಿನೇ ಇವತ್ತು ಹೈಕೋರ್ಟ್ ನಿಗದಿ ಮಾಡಿದೆ. ಅದರ್ವೈಸ್ ಹೈಕೋರ್ಟ್ ಇದು ದಸರಾ ನಂತರ ವಿಚಾರಣೆ ಮಾಡೋಣ, ಅಂತಿಮವಾಗಿ ವಿಚಾರಣೆ ಮಾಡೋಣ ಅಂತ ಹೇಳ್ತಾ ಇತ್ತು ಹೈಕೋರ್ಟ್. ಆದರೆ ಯಾವಾಗ ದಸರಾ ಅಷ್ಟರಲ್ಲಿ ಇವರು ಸಂಪೂರ್ಣ ಸರ್ವೇನ ಮುಗಿಸ್ತೀವಿ ಅಂತೇಳಿ ರಾಜ್ಯ ಸರ್ಕಾರ ಹೇಳಿದ್ರು, ಆಗ ಹೈಕೋರ್ಟ್ ಒಂದು ಸಲ ಸರ್ವೆ ಆದರೆ ಇದು ಯಾವುದನ್ನು ಕೂಡ ಸರಿಪಡಿಸೋಕ್ಕಾಗಲ್ಲ, ಹೀಗಾಗಿನೇ ಇವತ್ತಿನ ಮಧ್ಯಂತರ ತಡೆ ನೀಡಬೇಕಾ ಬೇಡ ಅನ್ನೋದ್ರ ಬಗ್ಗೆ ಇವತ್ತಿನ ತೀರ್ಮಾನ ಮಾಡಬೇಕಾಗಿದೆ ಅಂತೇಳಿ ಹೈಕೋರ್ಟ್ ಅಭಿಪ್ರಾಯಪಟ್ಟಿದೆ. ಹೀಗಾಗಿನೇ ಇವತ್ತು ಹೈಕೋರ್ಟು ಏನು ವಿಚಾರಣೆಗೆ ದಿನಾಂಕ ನಿಗದಿ ಮಾಡಿದೆ.
ಎಸ್ ರಮೇಶ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.